ಚಲ್ ಮಾಡ್ರಿ, ಇಲ್ಲಿ ಬರ್ರಿ ಬರ್ರಿ, ನೀವು ಬರ್ರಿ, ನೀವು KUMAR ನೀವು ಬರ್ರಿ.
ಶಂಕರಪ್ಪ ಲಮಾಣಿ ಅಂತ.
ನೀವು ಎಜುಕೇಷನ್ ಎಷ್ಟಾಗಿದ್ರಿ?
ಎಸ್ ಎಸ್ ಎಲ್ ಸಿ ಆಗೈತೆ.
Very good. ಇದು ನಿಮ್ಮ ಹೆಸರಲ್ಲೇ ಜಮೀನು ಅದ.
ಹಾಂ, ನಮ್ಮ ಹೆಸರು.
ನೀವು ತರಕಾರಿ ಯಾವಂತ ಬೆಳೀತಿದ್ರಿ?
ತರಕಾರಿ ಬೆಂಡೆ ಮತ್ತು ಮೆಣಸು ಮತ್ತು ಸುಮಾರು ವರ್ಷದಿಂದನೇ ಬೆಳೀತಿದ್ದೇವೆ ಸರ್, ತರಕಾರಿ ಬೆಳೀತಿದ್ದೇವೆ ಸರ್.
ಎಷ್ಟು ವರ್ಷದಲ್ಲಿ ಬೆಳೀತೀರಿ ತರಕಾರಿ? ಬೆಳೀತೀರಿ ಇಲ್ಲ ಮತ್ತು ಅಡಿಕೆ ತೋಟವನ್ನು ಮಾಡ್ಕೊಂಡಿರಿ.
ಹಾಂ, ಅಡಿಕೆ ತೋಟ, ತರಕಾರಿ ಎಲ್ಲ ಮಾಡ್ತೀವಿ.
ನಿಮ್ದು ಇಲಾಖೆಯಿಂದ ಏನೇನು ಸಿಕ್ಕೈತೆ ನಿಮಗೆ?
ಇಲಾಖೆಯಿಂದ ಪ್ಯಾಕ್ ಹೌಸು ಮತ್ತು ತರಕಾರಿದು ಇದು ಬಂದಿದೆ.
ಹಾಂ ಹಾಂ, ಮತ್ತು ರೀ ಎನ್ ಆರ್ ಇ ಜಿ ಒಳಗೆ
ಮತ್ತು ಎನ್ ಆರ್ ಜಿ ಒಳಗೆ ಅಡಿಕೆ ತೋಟ.
ಅಡಿಕೆ ಗುಚ್ಚಿ ಗ್ರಾಮದಾಗ ಏನಾರ
ಹಾಂ, ಕುಚ್ಚು ಗ್ರಾಮದಾಗ ತೋಟ, ಬಾಳೆ ತೋಟ ಮತ್ತು ಕೃಷಿ ಹೊಂಡ ಬಂದಿದೆ ಸರ್.
ಕೃಷಿ ಸಿಕ್ಕೈತಾ?
ಟಿಲ್ಲರ್ ಸಿಕ್ಕಾವೆ, ಗೇಣಿ ಸಿಕ್ಕಾವೆ, ಗಿರಣಿ.
ಹಾಂ, ಇಲ್ಲಿ ಇದೆಲ್ಲ ಮಲ್ಚಿಂಗ್ ಸ್ವಂತ ರೊಕ್ಕಲ್ಲೇ ಮಾಡಿರಿ?
ಹಾಂ, ಸ್ವಂತ ಕಡೆ ಮಲ್ಚಿಂಗು ಮತ್ತು ಇನ್ಲೈನ್ ಎಲ್ಲ ಮಾಡೀವಿ ಸರ್.
ವೆರಿ ಗುಡ್. ಇಲ್ಲೇನು ಮಾಡಿರಿ?
ಹಾಂ, ಇನ್ಲೈನ್ ಮಾಡೀವಿ.
ಇಲ್ಲೇನು ಹೌದ್ರಿ ಅವು.
ಹಾಂ ಹಾಂ, ಇಲ್ಲೇನು ಮಾಡ್ಕೊಂಡಿರಿ.
ಹಾಂ
ಇದ್ರ ಬಗ್ಗೆ ಎಲ್ಲ ಮಾಹಿತಿ ಐತೆ ನಿಮಗೆ?
ಹಾಂ, ಮಾಹಿತಿ ಇದೆ ಸರ್.
ವೆರಿ ಗುಡ್. ಇದೆಲ್ಲ ಎಲ್ಲಿ ಹೋಗ್ತಿತ್ತು ತರಕಾರಿ?
ತರಕಾರಿ ಇಲ್ಲೇ ಮಾರ್ಕೆಟಿಗೆ ದಾಸನಕೊಪ್ಪ ಮತ್ತು ಶಿರಸಿ.
ಸಿರ್ಸಿಗೆ ಹೋಯ್ತು ರೀ?
ಹಾಂ, ಶಿರ್ಸಿಗೆ ಹೋಯ್ತೇವೆ ರೀ ಸರ್.
ವೆರಿ ಗುಡ್. ಒಟ್ಟು ಮನ್ಯಾಗ ಒಂದು ಕೂಲಿ ಸಿಕ್ಕೈತೆ ನಿಮಗೆ ಒಬ್ಬರಿಗೆ.
ಹಾಂ, ಹೌದು ರೀ ಸರ್. ನಮ್ಮ ಜೀವನಕ್ಕೆ ಇದು ಆಗ್ತದೆ ರೀ ಸರ್.
ನಿಮ್ಮ ಹೆಸರು ರೀ?
ನಮ್ಮ ಶಂಕರಪ್ಪ ಲಮಾಣಿ ರೀ.
ಶಂಕರಪ್ಪ ಅವರು ಲಮಾಣಿ, ಬೊಮ್ಮಪ್ಪ ಲಮಾಣಿ ಅವರು. ಇವ್ರ ಮಗ ಮಕ್ಳು ಎಷ್ಟು ಮಂದಿ ಗಂಡು ಮಕ್ಕಳು?
ಸೋಮಪ್ಪ ಲಮಾಣಿ. ಹಾಂ, ಎರಡು ಗಂಡು ಎರಡು ಹೆಣ್ಣು ರೀ.
ಏ ಅಕ್ಕವರು, ನೀವು ಇಲ್ಲೇ ರಾತ್ರಿಗಳೆಲ್ಲ ಇಲ್ಲೇ ಇರ್ತೀರಿ.
ಹೌದು ರೀ.
ನಿಮ್ಮ ತೋಟಗಾರಿಕೆ ಏನು ಅನಿಸ್ತೈತಿ ಇಲಾಖೆ ಬಗ್ಗೆ, ಅಧಿಕಾರಿಗಳ ಬಗ್ಗೆ?
ಹಾಂ, ಇಲಾಖೆ ಬಗ್ಗೆ ನಮಗೆ ಅಧಿಕಾರಿಗಳು ನಮ್ಮ ಪಠಾಣ್ ಸಾಹೇಬ್ರು ಸಿಕ್ಕಿದ್ದು ನಮ್ಗೆ ದೇವ್ರು ಸಿಕ್ಕಂಗೆ ಆತು ರೀ. ಅವ್ರು ಸಿಕ್ಕಿದಾಗ ಇಷ್ಟೆಲ್ಲ ದೇವ್ರು ಕೊಟ್ಟಾನ ರೀ ಅವ್ರ ಮುಖಾಂತರ,
ಅದು ದೇವ್ರು ನಿಮ್ಗೆ ಕೊಟ್ರಲ್ರಿ. ಆ ಪ್ಯಾಕೋಸ್ ಮಾಡಿರಿ.
ನಮ್ಮ ಸಾಹೇಬ್ರ ಮುಖಾಂತರ. ಹ್ಞೂ ರೀ, ಎಲ್ಲ ಮಾಡ್ಯಾರ.
ಒಂದು ಒಂದು ನಿಮಿಷ ಅಲ್ಲಿ ಹೋಗೋಣ ಬರ್ರಿ. ಅಲ್ಲಿ ಬರ್ರಿ.
ಹೋದ ವರ್ಷ ಸರ್ ಮಂಜೂರು ಮಾಡಿಕೊಟ್ಟಿದ್ದು ತೋಟಗಾರಿಕೆ ಇಲಾಖೆ.
ಎನ್ ಎಚ್ ಎಮ್ದು ಬಂದಿತ್ತು.
ಹಾಂ ಹೌದು ಸರ್.
ಎಷ್ಟು ದುಡ್ಡು ಕೊಟ್ರು ನಿಮಗೆ?
ಇದಕ್ಕೆ ಎರಡು ಲಕ್ಷ ಕೊಟ್ಟಿದ್ದಾರೆ ಸರ್ ಸಹಾಯ.
ನೀವು ಎಷ್ಟು ಹಾಕಿರಿ?
ನಾವು
ನಾವು ನಾಲ್ಕು ಲಕ್ಷ ಚಿಲ್ಲರೆ ಆಗಿದೆ ಸರ್.
ಹಾಕಿರಿ.
ಹೌದು ಸರ್.
ನಿಮಗಿದು ಉಪಯೋಗ ಆಗ್ತಿತ್ತಲ್ಲ
ತುಂಬ ಉಪಯೋಗ ಆಗುತ್ತೆ ಸರ್. ಎಲ್ಲ ನಮ್ಮ ಬೆಳೆ ಎಲ್ಲ ಸ್ಟಾಕ್ ಮಾಡಲಿಕ್ಕೆಲ್ಲ ಹಾಂ ತುಂಬ ಉಪಯೋಗ ಆಗುತ್ತೆ ಸರ್.
ಶಂಕರಪ್ಪನವರು? ಏನು ಅನ್ಸುತ್ತೆ ಈ ಪ್ಯಾಕಸ್ ಮಾಡಿಕೊಂಡು?
ನಮ್ಮ ಸಾವಿರ ಮಾಡಿಕೊಟ್ಟಾರ್ರಿ, ಅವ್ರ ಋಣ ತೀರ್ಸಕ್ಕಾಗಲ್ಲ ರೀ ನಮ್ಗೆ.
ಇದು ಆ ಮನಿನೂ ತಗೊಳ್ರಿ ಅಮ್ಮ, ಸ್ವಲ್ಪ ಹಿಂಗೆ ಅಂದ್ರೆ ಮನಿನೂ ಐತೆ ಅಂತ.
ಹಳೆ ನಮ್ಮ.
ಹಾಂ, ಈ ಅಡಿಕೆ ತೋಟನೂ ನಿಮ್ದ?
ಹೌದು ರೀ, ಇದು ಐದು ಎಕರೆ ಐತ್ರಿ ಅದು.
ವೆರಿ ಗುಡ್. ಹಿಂಗೆ ಮಾಡ್ಕೊತ ಹೋಗ್ರಿ, ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ನಿಮ್ಮ ಬೆಳೆ ಬೆಳೀಲಿ.
ಹಾಂ sir.
ಹಾಂ, ವೆರಿ ಗುಡ್ KUMAR ಅವ್ರು. ಹಾಂ, Shankar ಶಂಕರಪ್ಪಣ್ಣ ಬರ್ತೀನಿ.
Thank you sir, thank you.
ಲಾಸ್ಟ್ ಒಂದು ವಿಡಿಯೋ.
ಇದು ಪುಲಿ ಹಾಡಾಗ ಇದಾವ್ರಿ.
ಕುರಿನೂ ಸಾಕೊಂಡ್ರಿ
ಕುರಿ ಒಂದು ಏಳೆಂಟು ಅದಾವ್ರಿ.
ನಾನು ಮಾಡಿರಿ ಗಾರ್ಡನ್. ಅಮ್ಮ ಬರ್ರಿ ನೀವು, ನಾನು ಹೋಗವ. ಭಾಳ ಖುಷಿ ಆದ ಇದು ನೋಡಿ, ನಿಜವಾದ ರೈತ ನೋಡ್ರಪ್ಪ ನೀವು. ಇಲ್ಲ, ಇಲ್ಲ, ತಡ್ರಿ, ತಡ್ರಿ. ತಡ್ರಿ. ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ಕೊಡ್ತೀನಿ ನಾನು. ಒಳ್ಳೇದಾಗಲಿ. ಹಾಂ, ರೈಟ್, ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಬಂದ್ ಮಾಡಿ.